ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ವಾಯುಪಡೆಗೆ ಶುಭ ಸುದ್ದಿ. HAL ನಾಸಿಕ್ನಲ್ಲಿ Tejas Mk ಒನ್ಗೆ Flight Clearance ದೊರೆತು ಉತ್ಪಾದನೆ ಹೆಚ್ಚಿಸಲು ದಾರಿ ಸುಗಮವಾಗಿದೆ. Tejas Mk1A ಉತ್ಪಾದನೆಯನ್ನು ವೇಗಗೊಳಿಸಲು ಪ್ರಮುಖ ಮೈಲಿಗಲ್ಲಾಗಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಸೋಮವಾರ ಮಹಾರಾಷ್ಟ್ರದ ನಾಸಿಕ್ ಘಟಕದಲ್ಲಿ ತಯಾರಿಸಿದ ಈ ಕಂಬ್ಯಾಟ್ ಜೆಟ್ಗೆ Flight Clearance ಪಡೆದಿದೆ. ಸೋಮವಾರ ಬಿಡುಗಡೆ ಮಾಡಿದ ಅಧಿಕೃತ ಪ್ರಕಟಣೆಯ ಪ್ರಕಾರ, Directorate General of Aeronautical Quality ಅಶ್ಯೂರೆನ್ಸ್ನ ಪ್ರಾದೇಶಿಕ ವಿಭಾಗದ Office of the Additional Director General O A D G ನಾಶಿಕ್ನಲ್ಲಿ HAL ತಯಾರಿಸಿದ Light Combat Aircraft Tejas Mk one ಎಗೆ ಅಧಿಕೃತವಾಗಿ Flight Clearance ನೀಡಿದೆ. ಇದು HALಗೆ ಅತ್ಯಂತ ಪ್ರಮುಖ ಹಂತವಾಗಿದ್ದು, ವಿಮಾನ ತಯಾರಿಕೆಯನ್ನು ಡಿಸೆಂಟ್ರಲೈಸ್ ಮಾಡಲು ಹಾಗೂ ಭಾರತದ ಸ್ವದೇಶಿ ಏರೋಸ್ಪೇಸ್ ಸಾಮರ್ಥ್ಯವನ್ನು ಹೆಚ್ಚಿಸಲು ನೆರವಾಗಲಿದೆ. Flight Clearance ಡಾಕ್ಯುಮೆಂಟ್ ಅನ್ನು ಎಕ್ಯೂಎಯ ಅಡಿಷನಲ್ ಡೈರೆಕ್ಟರ್ ಜನರಲ್ ಅವರು HAL Nashik ವಿಭಾಗದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅವರ ಅಧಿಕೃತವಾಗಿ ಹಸ್ತಾಂತರಿಸಿದರು. ಯುದ್ಧ ವಿಮಾನ ತಯಾರಿಕೆ ಹಾಗೂ ಬೆಂಬಲದಲ್ಲಿ ದೀರ್ಘಕಾಲದ ಅನುಭವ ಹೊಂದಿರುವ ನಾಶಿಕ್ ಈಗ ಸ್ವದೇಶಿ ವಿಮಾನ ಉತ್ಪಾದನೆಯ ಪ್ರಮುಖ ಕೇಂದ್ರವಾಗಿ ಹೊರಹೊಮ್ಮಿದೆ. ಈ ನಗರವು ಬೆಂಗಳೂರು ಹೊರತಾಗಿ ಮೂರನೇ LCA Production ಲೈನ್ಗೆ ಆತಿಥ್ಯ ವಹಿಸಿದೆ. ಇದು ಹೆಚ್ಚಿನ ಕಾರ್ಯಾಚರಣೆಯನ್ನು ಒದಗಿಸುವುದರ ಜೊತೆಗೆ ಭಾರತದ ರಕ್ಷಣಾ ಸಿದ್ಧತೆ, ತಂತ್ರಜ್ಞಾನದ ಸ್ವಾವಲಂಬನೆ ಉದ್ದೇಶಗಳನ್ನು ಬೆಂಬಲಿಸುತ್ತದೆ. ನಾಶಿಕ್ನ ಒಎಡಿಜಿ LCA ಉತ್ಪಾದನೆಗಾಗಿ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ಯಶಸ್ವಿಯಾಗಿ ಅಳವಡಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಬೆಂಗಳೂರಲ್ಲಿ ತಲಾ ಎಂಟು ವಿಮಾನಗಳನ್ನು ತಯಾರಿಸುವ ಎರಡು ಉತ್ಪಾದನಾ ಸಾಲುಗಳಂತೆ ನಾಶಿಕ್ ಘಟಕವು ಸಮಾನ ವಾರ್ಷಿಕ ಉತ್ಪಾದನಾ ಸಾಮರ್ಥ್ಯವನ್ನು ಹೊಂದಿದೆ. HAL ನಾಸಿಕ್ನಲ್ಲಿ ನಾಲ್ಕನೇ ಉತ್ಪಾದನಾ ಸಾಲು ಸ್ಥಾಪಿಸುವ ಸಾಧ್ಯತೆಗಳ ಬಗ್ಗೆ ವರದಿಗಳು ಇದ್ದರೂ, ಇದು ಜಿಇ ಇಂಜಿನ್ಗಳ ನಿಯಮಿತ ಸರಬರಾಜಿಗೆ ಅವಲಂಬಿತವಾಗಿದೆ. ಈ ಬೆಳವಣಿಗೆ ವಿತರಣಾ ವಿಳಂಬವನ್ನು ಹಲವು ಬಾರಿ ಉಲ್ಲೇಖಿಸಿರುವ ಭಾರತೀಯ ವಾಯುಪಡೆಗೆ ಉತ್ತಮ ಸುದ್ದಿಯಾಗಿದೆ. ಮೇ ತಿಂಗಳಲ್ಲಿ ನವದೆಹಲಿಯ ಕಾರ್ಯಕ್ರಮದಲ್ಲಿ ಮಾತನಾಡಿದಾಗ ಭಾರತದ ವಾಯುಪಡೆಯ ಮುಖ್ಯಸ್ಥ ಏರ್ ಚೀಫ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್ ಅವರು ಬ್ರಿಟನ್ ಯುದ್ಧಕಾಲದ ಪ್ರಧಾನಮಂತ್ರಿ ವಿನ್ಸ್ಟನ್ ಚರ್ಚಿಲ್ ಅವರ ಮಾತುಗಳನ್ನು ಉಲ್ಲೇಖಿಸಿ, ನೀವು ಈಡೇರಿಸಲಾಗದುದನ್ನು ಏಕೆ ಭರವಸೆ ನೀಡುತ್ತೀರಿ ಎಂದು ಪ್ರಶ್ನಿಸಿದರು. ಚರ್ಚಿಲ್ ಅವರು ಪ್ರಸಿದ್ಧವಾಗಿ ಹೇಳಿರುವಂತೆ, ಪ್ರತಿಯೊಬ್ಬರಿಗೂ ಅವರ ಜೀವಿತಾವಧಿಯಲ್ಲಿ ಒಂದು ವಿಶೇಷ ಕ್ಷಣ ಬರುತ್ತದೆ. ಆಗ ಅವರನ್ನು ಸಾಂಕೇತಿಕವಾಗಿ ಭುಜತಟ್ಟಿ ಅವರಿಗೆ ವಿಶಿಷ್ಟವಾದ ಮತ್ತು ಅವರ ಪ್ರತಿಭೆಗೆ ಹೊಂದಿಕೊಂಡ ಒಂದು ವಿಶೇಷವಾದ ಕೆಲಸವನ್ನು ಮಾಡಲು ಅವಕಾಶ ನೀಡಲಾಗುತ್ತದೆ. ಆ ಕ್ಷಣದಲ್ಲಿ ಅವರು ತಮ್ಮ ಅತ್ಯುತ್ತಮ ಸಮಯವಾಗಬಹುದಾದ ಆ ಸಮಯಕ್ಕೆ ಸಿದ್ಧರಿಲ್ಲದಿದ್ದರೆ, ಅಥವಾ ಅನರ್ಹವಾಗಿದ್ದರೆ ಅದು ಎಂತಹ ದುರಂತ. ವಿತರಣಾ ವಿಳಂಬದ ವಿಷಯವನ್ನು ಒತ್ತಿ ಹೇಳಿದ IAF ಮುಖ್ಯಸ್ಥರು, ಹಲವು ವರ್ಷಗಳ ಭರವಸೆ ಮತ್ತು ಕಟ್ಟುನಿಟ್ಟಿನ ಗಡುವುಗಳ ನಡುವೆಯೂ Tejas Mk one A ಅನ್ನು ನಿರೀಕ್ಷೆಯಲ್ಲಿದೆ ಎಂದು ಹೇಳಿದರು. ಅವರು Tejas M K two prototype ಅನ್ನು ಇನ್ನೂ ರೋಲ್ ಔಟ್ ಆಗಿಲ್ಲ ಎಂದು ಹೇಳಿದರು. ಸಿಐಐ ಆನ್ಯುವಲ್ ಬಿಸಿನೆಸ್ ಸಮ್ಮಿಟ್ನಲ್ಲಿ ಅವರು ಈ ಹೇಳಿಕೆ ನೀಡಿದರು. ಈ ಸಮಾರಂಭದಲ್ಲಿ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಉದ್ಘಾಟನಾ ಭಾಷಣ ಮಾಡಿದರು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.